ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Madhu. Welcome to the channel. ಈ ದಿನ ಒಂದು ಸ್ಪೆಷಲ್ ವಿಡಿಯೋ ಜೊತೆ ಬಂದಿದ್ದೀನಿ. ಏನಂದರೆ ನಮ್ಮ ಬೆಂಗಳೂರಲ್ಲಿ ಇರ್ತಕ್ಕಂಥ ಒಂದು best tours and travels company ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಕಂಪನಿ ನೇಮ್ ಬಂದ್ಬಿಟ್ಟು ಚಾರು ಕ್ಯಾಬ್ ಅಂತ. ಸೊ ಇದನ್ನ ನೀವು ಗೂಗಲಲ್ಲಿ ಕೂಡ ಸರ್ಚ್ ಮಾಡ್ಬೋದು, charucab.com ಅಂತ ಹೊಡೆದ್ರೆ ಕೂಡ ಡೀಟೇಲ್ ಆಗಿ ಸಿಗುತ್ತೆ. ಈ ಒಂದು ಕಂಪನಿ 2015ರಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಇದು ಟೂರಿಸಂ ಕಂಪನಿ. ಈ ಒಂದು ಕಂಪನಿಯಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ಜನ ಪ್ರವಾಸ ಮಾಡಿದ್ದಾರೆ. ಅಂದರೆ 1 ಮಿಲಿಯನ್ಗಿಂತ ಹೆಚ್ಚು ಕ್ರಾಸ್ ಆಗಿದೆ. ಅದೇ ರೀತಿ ಇವರು 25 ಲಕ್ಷಕ್ಕಿಂತ ಹೆಚ್ಚು ಕಿಲೋಮೀಟರ್ ಇವರು ಕವರ್ ಮಾಡಿದ್ದಾರೆ. 100% ಸೇಫ್ ಆ್ಯಂಡ್ ಸೆಕ್ಯೂರ್ ಇರ್ತಕ್ಕಂಥ ಈ ಒಂದು ಕಂಪನಿ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತೀನಿ. ನೀವೇನಾದರೂ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಸಂಬಂಧಿಕರು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಸೊ ಟ್ರಿಪ್ ಏನಾದರೂ ಹೋಗ್ಬೇಕಂತ ಏನಾದರೂ ಪ್ಲಾನ್ ಏನಾದರೂ ಮಾಡ್ತಾಯಿದ್ರೆ ಈ ಒಂದು ಸಂಸ್ಥೆಯ ಜೊತೆ ನೀವು ಹೋಗ್ಬೋದು. ಸೊ ಅದರಲ್ಲಿ ಕಡಿಮೆ ದರದಲ್ಲಿ ಇವ್ರದ್ದೇ ಆದಂಥ ಪ್ಯಾಕೇಜಸ್ ಎಲ್ಲ ಇರುತ್ತೆ. ಸೊ ಹಲವಾರು ನಮ್ಮ ದೇಶದ ರಾಜ್ಯಗಳನ್ನು ಕವರ್ ಮಾಡಿದ್ದಾರೆ. ಈ ಒಂದು ಕಂಪನಿಯಲ್ಲಿ ಎರಡು ಥರ ಆಫರ್ಸ್ನ ಕೊಡ್ತಾರೆ. ದಕ್ಷಿಣ ಭಾರತದಲ್ಲಿ ಏನಿದೆ, ಕರ್ನಾಟಕ ಆಗಿರ್ಬೋದು, ತಮಿಳುನಾಡು, ಕೇರಳ, ಊಟಿ. ಸೊ ಇಲ್ಲಿ ಏನೆಲ್ಲ ಸ್ಥಳಗಳಿದೆ, ಪ್ರೇಕ್ಷಣೀಯ ಸ್ಥಳಗಳಂತ ಏನೆಲ್ಲ ಇರುತ್ತೆ, ಆ ಸ್ಥಳಗಳಿಗೆ ಇವ್ರದ್ದೇ ಆದ ಒಂದು ಪ್ಯಾಕೇಜ್ ಕೂಡ ಸೆಟ್ ಮಾಡಿದ್ದಾರೆ. 2 days 3 nights ಈ ಥರ ಎಲ್ಲ ಪ್ಯಾಕೇಜಸ್ ಎಲ್ಲ ಇರುತ್ತೆ. ಸೊ ಅದರಲ್ಲಿ ಪರ್ ಹೆಡ್ಗೆ ಅಂತಲೂ ಕೂಡ ಇಷ್ಟ. ಅದರಲ್ಲಿ ಸೊ ವೆಹಿಕಲ್ಸ್ ಅಂತ ಬಂದಾಗ 4 ಸೀಟು 5 ಸೀಟು ಬಸ್ ಆಗಿರ್ಬೋದು. ಸೊ ಎಲ್ಲ ಥರದ್ದು ಇವ್ರದ್ದು ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸೊ ನಂತರ ಇಲ್ಲ ನೀವೇನಾದರೂ ಯಾವುದಾದ್ರೂ ಸ್ಥಳಕ್ಕೆ ಹೋಗ್ಬೇಕನ್ನೋದಾದ್ರೂ ಕೂಡ ಇವರು ಪರ್ ಕಿಲೋಮೀಟ್ರಿಗೆ ಎಷ್ಟು ಅಂತ ಸೆಟ್ ಮಾಡಿದ್ದಾರೆ. ಸೊ ಅದು ಕೂಡ ಆಫರಬಲ್ ಪ್ರೈಸಲ್ಲಿ, ಒಳ್ಳೆ ಪ್ರೈಸ್, ಡಿಸ್ಕೌಂಟೆಡ್ ಪ್ರೈಸಲ್ಲೂ ಕೂಡ ಇವರು ಕೊಡ್ತಾ ಇದ್ದಾರೆ. ಅದನ್ನ ನಾನು ಈಗ ನೋಡ್ಬೋದು. ಇಲ್ಲಿ ನಿಮಗೆ ನೀವೇನಾದರೂ ರೈಡು ಅಂದರೆ ನಿಮಗೆ ಯಾವ್ದಾದ್ರು ಸ್ಥಳಕ್ಕೆ ಹೋಗ್ಬೇಕನ್ನೋದೇ ಇರುತ್ತೆ ಅಂದರೆ ಇವ್ರ ಹತ್ರ ಇವೆಲ್ಲ ವೆಹಿಕಲ್ಸ್ ಇರುತ್ತೆ. Sedan 4 seater vehicle available ಇರುತ್ತೆ, Innova 7 seater vehicle available ಇರುತ್ತೆ. ಅದೇ ರೀತಿ Innova Crysta 7 seaters available ಇರುತ್ತೆ. Tempo traveler 12 seaters available ಇರುತ್ತೆ. ಬಸ್ ಏನಾದರೂ ನೋಡ್ತೀರಂದರೆ ಬಸ್ಸಲ್ಲಿ ನಿಮಗೆ 21 ಸೀಟ್ ಹಿಡಿದು 32 ಸೀಟ್ ಹಿಡಿದು 50 ಸೀಟ್ವರೆಗೂ ಕೂಡ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಸೊ ಇನ್ನು ಮೇನ್ ಮೇನ್ ಪ್ಲೇಸಸ್ಸು ಅಂತ ಹೇಳಿದಾಗ ಇವಾಗ ನಮ್ಮ ಕರ್ನಾಟಕದಲ್ಲಿ ಪ್ರೇಕ್ಷಣೀಯ ಸ್ಥಳಗಳು ಅಂತ ಬಂದಾಗ ಇವರ ಲಿಸ್ಟಲ್ಲಿರ್ತಕ್ಕಂಥದ್ದು ಚಿಕ್ಕಮಗಳೂರು ಇದೆ, ಗೋಕರ್ಣ ಇದೆ, ಉಡುಪಿ ಇದೆ, ಬೇಲೂರು, ಹಂಪಿ ಇದೆ. ಅದೇ ರೀತಿ ನೀವೇನಾದರೂ ಬೇರೆ ರಾಜ್ಯಕ್ಕೆ ಏನಾದ್ರು ಹೋಗೋದಾದ್ರೆ ಅಲ್ಲೇ ಮುನ್ನಾರ್ ಆಗಿರ್ಬೋದು, ತಿರುಪತಿ ಆಗಿರ್ಬೋದು, ಏಕಾಡೆ ಆಗಿರ್ಬೋದು, ಮಧುರೈ ಆಗಿರ್ಬೋದು, ಕೊಡೈಕೆನಾಲ್ ಆಗಿರ್ಬೋದು, ಕನ್ಯಾಕುಮಾರಿ ಆಗಿರ್ಬೋದು, ರಾಮೇಶ್ವರಂ ಆಗಿರ್ಬೋದು, ಇನ್ನೂ ಹಲವಾರು ಸ್ಥಳಗಳಿದ್ದಾವೆ. ಅದನ್ನು ಒಂದು ಸಿಂಪಲಾಗಿ ಒಂದು ಎಕ್ಸಾಂಪಲ್ ತೋರಿಸ್ಬೇಕಂದ್ರೆ ಇವರ ಒಂದು ಊಟಿ ಪ್ರೀಮಿಯಂ ಪ್ಯಾಕೇಜ್ ಬಗ್ಗೆ ತಿಳಿಸ್ತೀನಿ. 2 nights 3 days ಇದೆ. ಅಂದರೆ 2 ದಿನ ರಾತ್ರಿ ಅಲ್ಲಿ ಇರ್ತೀರ, 3 ದಿನ ಹಗಲೊತ್ತಲ್ಲಿ ಇರ್ತೀರ. ಸೊ ಇವ್ರದ್ದು ವೆಹಿಕಲ್ಸ್ ಅಂತ ಬಂದಾಗ 3-4 ಸೀಟರ್ಸ್ಗೆ ಏನಿದೆ ಅಂದರೆ 8,000 ಪರ್ ಹೆಡ್ ಇದೆ, 8,000 ಒಬ್ಬರಿಗೆ ಇರುತ್ತೆ. ಸೊ ಅದೇ ರೀತಿ 6ರಿಂದ 7 ಸೀಟರ್ ಇರ್ತಕ್ಕಂಥದ್ದು 5,500 ಪರ್ ಹೆಡ್ ಇರುತ್ತೆ. ಇದರಲ್ಲೆಲ್ಲ ಏನೆಲ್ಲ ಇನ್ಕ್ಲೂಡ್ ಇರುತ್ತೆ, ಫುಡ್ ಎಲ್ಲ ಇರುತ್ತೆ, ಮತ್ತು ಅಕಾಮಿಡೇಷನ್ ಉಳ್ಕೊಳ್ಳೋಕ್ಕೆ, ಸ್ಟೇ ಆಗೋದು ಕೂಡ ಎಲ್ಲ ಅವರೇ ಪ್ರೊವೈಡ್ ಮಾಡಿರ್ತಾರೆ. ಸೊ ನಂತರ ಮೀಲ್ಸ್ ಆಗಿರ್ಬೋದು, ಏನೇ ಟ್ಯಾಕ್ಸಸ್ ಆಗಿರ್ಬೋದು, ಎಲ್ಲ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಅಂದರೆ ನೀವು ಇಲ್ಲೇ ಹತ್ತುತ್ತೀರ ಮತ್ತು ಬರೋರು ಕೂಡ ಕಂಪ್ಲೀಟ್ ಖರ್ಚು ಅವ್ರದ್ದೇ ಆಗಿರುತ್ತೆ. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ನಿಮಗೆ ವೆಬ್ಸೈಟಲ್ಲೆಲ್ಲ ಚೆಕ್ ಮಾಡೋದಕ್ಕೆ ಬರ್ತಾ ಇಲ್ಲ ಅಂದರೆ, ವಾಟ್ಸಪ್ಪಲ್ಲೂ ಕೂಡ ಚಾಟ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಡಯಲ್ ಮಾಡಿಬಿಟ್ಟು ತಿಳ್ಕೊಳ್ಬೋದು ಕಿಲೋಮೀಟರ್ಗೆ ಎಷ್ಟು ಇದೆ ಅಥವಾ ಅವರ ಒಂದು ಪ್ಯಾಕೇಜಲ್ಲಿ ಏನೇನೆಲ್ಲ ಕವರ್ ಆಗುತ್ತೆ, ಇನ್ನು ಅವರ ಒಂದು ಪ್ಯಾಕೇಜ್ ಡೀಟೇಲ್ಸ್ ಎಲ್ಲ ಏನೇನಿದೆ ಕೂಡ ನೀವು ಡೈರೆಕ್ಟಾಗಿ ಕೂಡ ತಿಳ್ಕೊಳ್ಬೋದು. ಅವರ ಮೊಬೈಲ್ ನಂಬರ್ ನಿಮಗೆ ತಿಳಿಸ್ತೀನಿ, ಸೊ ನೋಟ್ ಮಾಡಿಕೊಂಡು ನೀವು ಕಾಲ್ ಮಾಡ್ಬೋದು. ಸೊ 9900672232. ಸೊ ಇದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ಇಲ್ಲ ವಾಟ್ಸಪ್ಪಲ್ಲೇ ನೀವು ಚಾಟ್ ಮಾಡ್ತೀರಂದ್ರೂ ಕೂಡ 9482675908 ಆಗಿರುತ್ತೆ. ಈ ಒಂದು ಟ್ರಿಪ್ ಪ್ಯಾಕೇಜಸಲ್ಲಿ ಏನಾದ್ರು ಡೌಟ್ ಇತ್ತು ಅಂದರೆ ಕಮೆಂಟ್ಸ್ ಮಾಡಿ, ಆ ಕಮೆಂಟ್ಸು ಕೂಡ ಉತ್ತರ ನೀಡ್ತೀವಿ. ಹಾಗೆ ಅವ್ರಿಗೂ ಕೂಡ ಕಾಲ್ ಮಾಡು ಕೂಡ ನೀವು ತಿಳ್ಕೊಬೋದು ಅಂತ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
Hi, myself Manish Agarwal. हम लोग बैंगलोर से चारू कैब लिए थे और हम लोग सबसे पहले ऊटी गए। ऊटी में इसने बहुत अच्छा सर्विस दिया हम लोगों को, पूरा ऊटी घुमाया है। उसके बाद हम लोग आए हैं अभी Wayanad, Coonoor, Wayanad.
Coonoor.
Wayanad में हम लोग घूम रहे हैं अभी और वायनाड में बहुत अच्छा प्लेसेस ने घुमाया है। चारू कैब्स ने हमको बहुत अच्छी सर्विस दी है।
We are really happy with your cab and your services.
उनका जो कार है बहुत क्लीन है, जो नेचर का आइडिया है उनको बहुत अच्छा है। कहाँ जाना है, कब जाना है, कितने बजे जाना है, वो सब कुछ ड्राइवर को बहुत अच्छे से मालूम था। I am really happy कि मधु कुमार हमारा ड्राइवर था और बहुत अच्छी सर्विसेज उसने दी है हमको। Thank you,
And he is very, very friendly. Madhu is very friendly. Wherever you ask him to go, he will go, and he never say, no, will not go here, no chick chick, nothing. Very friendly, very enjoyable.
thank you and we recommend you to go with Charu cab.
Yeah. Kindly go with the Charu Cab.